ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನೇತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರ ಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆ ನಿನ್ನೆಯ ಪಾಠದಲ್ಲಿ ನಾವು ನೋಡಿದಂತೆ ಅಂಬಿಕೆ ಅಂಬೆ ಅಂಬೆ ತಾನು ವಿಚಿತ್ರ ವೀರನನ್ನ ಮದುವೆ ಆಗ್ಲಿಕ್ಕೆ ಒಪ್ಪಲಿಲ್ಲ. ವಿಚಿತ್ರ ವೀರನ ಮದುವೆ ಆಗ್ಲಿಕ್ಕೆ ಒಪ್ಪಲಿಲ್ಲ. ಕೊನೆಗೆ ಸಾಲುವನ್ನೇ ಮದುವೆ ಆಗ್ತೇನೆ ಅಂತ ಹೇಳಿದಳು. ಸಾಲನ ಹತ್ರ ಮದುವೆ ಆಗ್ತೇನೆ ಅಂತ ಹೋಗ್ತಾಳೆ. ಸಾಲು ಹೇಳ್ತಾನೆ, ನಾನು ನಿನ್ನನ್ನು ಮದುವೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ನಿನ್ನನ್ನು ಭೀಷ್ಮ ಅಪಹಾರ ಮಾಡಿಕೊಂಡು ಹೋಗಿದ್ದಾನೆ ಅಂತ. ಸರಿ ಅಂತ ಭೀಷ್ಮನ ಹತ್ರ ಬರ್ತಾಳೆ. ಭೀಷ್ಮನ ಹೇಳ್ತಾನೆ, ನಾನು ನಿನ್ನ ಮದುವೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ನಾನು ಪ್ರತಿಜ್ಞೆ ಮಾಡಿದ್ದೇನೆ ಅಂತ. ಕೊನೆಗೆ ಇವರಿಬ್ಬರ ಮಧ್ಯೆ ಮನೆಯ ಮಧ್ಯದಲ್ಲಿ ತಿರುಗಿ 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 ಆರು ವರ್ಷಗಳ ಕಾಲ ನಡೆಯಿತು. ಕೊನೆಗೆ ಅವಳ ಯಾರದೇ ಆಗಲಿ ಒಂದಿಷ್ಟು ಸಹನಶಕ್ತಿ ಅಂತ ಇರುತ್ತೆ. ಅಂಬೆಗೆ ಗೊತ್ತಾಯಿತು ಭೀಷ್ಮ ನನ್ನ ಮಾತನ್ನು ಕೇಳೋದಿಲ್ಲ ಅಂತ. ಹಾಗಾಗಿ ಇವನ ಗುರುಗಳಾದಂತಹ ಆ ಪರಶುರಾಮ ದೇವರ ಹತ್ರನೇ ಹೇಳಬೇಕು ಅಂತ ನೇರವಾಗಿ ಅವಳು ಪರಶುರಾಮ ದೇವರ ಹತ್ರ ಹೋಗಿ ಈ ಒಂದು ಮಾತನ್ನ ಹೇಳ್ತಾಳೆ. ಈ ಮಾತನ್ನ ಹೇಳಿದಾಗ ಆ ಪರಶುರಾಮ ದೇವರು ಹೋಗಿ ಯುದ್ಧ ಮಾಡ್ತಾರೆ. ಯುದ್ಧ ಮಾಡಿದೆಲ್ಲವೂ ಕೂಡ ನಾವು ನಿನ್ನೆ ಕೇಳಿದಂತೆ ಭೀಷ್ಮ ಕಾರುಣ್ಯ ಯಂತ್ರಿತ ಅಂತ ಭೀಷ್ಮನ ಮೇಲಿನ ಕರುಣೆಯಿಂದಾಗಿ ಯುದ್ಧ ಮಾಡಿದಂತೆ ತೋರಿ ಮಾಡಿದರು ಅಷ್ಟೇ. ಆದ್ರೆ ಅವರೇನು ಅದರಿಂದ ಆ ತಾವು ಸೋಲಿಲ್ಲ, ವಾಸ್ತವಿಕ ಅವರೇ ಗೆದ್ರು. ಆದ್ರೆ ಭೀಷ್ಮನ್ ಕೊಲ್ಲಿಲ್ಲ. ಕೊಲ್ಲಿಲ್ಲ ಯಾಕೆ ಅಂತ ಹೇಳಿದ್ರೆ ಅವರ ಆ ಮೇಲಿನ ಕರುಣೆಯಿಂದಾಗಿ ಮತ್ತು ವಿಶೇಷವಾಗಿ ತಾವು ಒಂದು ರೀತಿಯಲ್ಲಿ ಅಶಕ್ತನಂತೆ ತೋರಿಸಿಕೊಂಡ್ರು. ಅರ್ಥಾತ್ ಮೇಲ್ನೋಟಕ್ಕೆ ನೋಡಿದಾಗ ಭೀಷ್ಮರನ್ನು ಕೊಲ್ಲುವಂತಹ ಸಾಮರ್ಥ್ಯ ಪರಶುರಾಮರಿಗೆ ಇಲ್ಲ ಅಂತ ಅನ್ಸುತ್ತೆ. ಅದು ಯಾಕೆ ಮಾಡಿದ್ರು ಅಂತ ಹೇಳಿದ್ರೆ ವಿಮೋಹನ್ ಅಸುರಾಂಶ್ಚೈವ, ಒಂದು ಭೀಷ್ಮರಿಗೆ ಕೀರ್ತಿ ಬರ್ಬೇಕು. ಏನಂತ ಕೀರ್ತಿ? ಆ ತಾವು ಎಷ್ಟೇ ಕಠಿಣ ಪರಿಸ್ಥಿತಿ ಬಂದರೂ ಕೂಡ ತಾವು ಮಾಡಿದಂತಹ ಪ್ರತಿಜ್ಞೆಯನ್ನ ಮೀರ್ಲಿಲ್ಲ ಅಂತ. ಇನ್ನೊಂದು ವಿಮೋಹನ ಅಸುರಾಂಶ್ಚೈವ, ಭೀಷ್ಮರ ಮೇಲೆ ಪರಶುರಾಮ ಸೋತ, ಅವರಿಗೆ ಎಷ್ಟು ಸಾಮರ್ಥ್ಯ ಇಲ್ಲ ಅಂತ ಅಸುರ ಜನರು ಮೋಹಕ್ಕೊಳಗಾಗ್ಬೇಕು. ಇಷ್ಟೆಲ್ಲ ಕಾರಣಗಳಿಗೋಸ್ಕರ ಅವರು ಆ ರೀತಿಯ ಮಾಡಿದ್ರು ಅಂತ ತಿಳಿಸ್ತಾ ಇದ್ದಾರೆ. ಹೀಗೆ ಒಟ್ಟು ತೊಂಬತ್ತೈದು ಶ್ಲೋಕಗಳ ಚಿಂತನೆ ನಿನ್ನೆ ಮಾಡಿದ್ವಿ. ಇಂದಿನಿಂದ ತೊಂಬತ್ತಾರನೇ ಶ್ಲೋಕದ ಚಿಂತನೆ. ವಿದ್ಧವತ್ ಮುಗ್ಧವಶ್ಚೈವ ಕೇಶವೋ ವೇದನಾರ್ಥವತ್ ದರ್ಶಯನ್ನಪಿ ಮೋಹಾಯ ನೈವ ವಿಷ್ಣುಸ್ತಥಾ ಭವೇ.
ಪದಚ್ಛೇದ. ವಿದ್ಧವತ್ ಮುಗ್ಧವತ್ ಚ ಏವ ಕೇಶವಃ ವೇದನಾರ್ಥವತ್ ದರ್ಶಯನ್ ಅಪಿ ಮೋಹಾಯ ನ ಏವ ವಿಷ್ಣುಃ ತಥಾ ಭವೇತ್. ಆ ಯುದ್ಧದ ಘಟನೆ ನೋಡ ಘಟನೆ ನೋಡಿದ ನಮ್ಗೆ ಅನ್ಸುತ್ತೆ, ವಿದ್ಧವತ್ ಪರಮಾತ್ಮ ತಾನು ವಿದ್ಧನಾದ, ವಿದ್ಧ ಅಂತಾರೆ ಹೊಡೆಸಿಕೊಳ್ಳೋದು ಅಂತ, ಅಂದ್ರೆ ಇವನಿಯಿಂದ ಭೀಷ್ಮನ ಹೊಡೆಸಿಕೊಂಡನಂತೆ ನಟಿಸಿದ. ಹಾಗೆ ಮುಗ್ಧವಚ್ಚೈವ ಮುಗ್ಧನಂತೆ ತೋರಿಕೊಂಡ. ಕೇಶವೋ ವೇದನಾರ್ಥವತ್, ಪರಮಾತ್ಮ ಅವನಿಗೆ ಅಲ್ಲಿ ಭಾರಿ ಏನೋ ವೇದನೆ ಆಯಿತು, ಅರ್ಥಾತ್ ಯುದ್ಧದಲ್ಲಿ ಹೊಡೆಸಿಕೊಂಡಾಗ ಸಹಜವಾಗಿ ನೋವಾಗುತ್ತೆ, ನೋವಾದಂತೆ ತೋರಿಸಿಕೊಂಡ. ಇದೆಲ್ಲ ತೋರಿಸಿಕೊಳ್ಳೋದು ಯಾಕೆ ಅಂತ ಹೇಳಿದ್ರೆ, ದರ್ಶಯನ್ನಪಿ ಮೋಹಾಯ ನೈವ ವಿಷ್ಣು ತಥಾ ಭವೇತ್. ಪರಮಾತ್ಮ ಇದೆಲ್ಲವನ್ನು ಕೂಡ ತೋರಿಸೋದು ಯಾಕೆ ಅಂತ ಹೇಳಿದ್ರೆ, ದರ್ಶಯನ್ನಪಿ ಮೋಹಾಯ ಕೇವಲ ಮೋಹಕ್ಕೋಸ್ಕರ, ನೈವ ವಿಷ್ಣು ತಥಾ ಭವೇತ್, ಪರಮಾತ್ಮನಿಗೆ ಆ ರೀತಿಯಾಗಿ ಹೊಡೆಸಿಕೊಳ್ಳೋದಾಗಲಿ ನೋವಾಗುವುದಾಗಲಿ ಪರಮಾತ್ಮ ಮುಗ್ಧನಂತೆ, ಮುಗ್ಧ ಅಂದ್ರೆ ಏನು ಗೊತ್ತಿಲ್ಲದೆ ಇರೋ ಅಜ್ಞಾನಿ ಅಂತ, ಆ ರೀತಿಯಾಗಿ ತೋರಿಸಿಕೊಳ್ಳೋದು ಯಾಕೆ ಅಂತ ಹೇಳಿದ್ರೆ, ಕೇವಲ ದರ್ಶಯನ್ನಪಿ ಮೋಹಾಯ, ಅಸುರ ಜನರ ಮೋಹನಕ್ಕೋಸ್ಕರ ಪರಮಾತ್ಮ ತೋರಿಸ್ತಾನೆ ಹೊರತು ವಾಸ್ತವಿಕವಾಗಿ ಆ ರೀತಿಯಾಗಿ ಪರಮಾತ್ಮ ಇರೋದಿಲ್ಲ. ಪರಮಾತ್ಮನಿಗೆ ಯಾವ ಶಸ್ತ್ರದಿಂದಾಗಿ ಹೊಡೆಸಿಕೊಳ್ಳೋದು ಅಂತ ಇಲ್ಲ, ಪರಮಾತ್ಮ ಅಜ್ಞಾನಿಯೂ ಅಲ್ಲ, ಪರಮಾತ್ಮನಿಗೆ ವೇದನೆ ದುಃಖ ಅನ್ನೋದು ನೋವು ಅನ್ನೋದು ಕೂಡ ಇಲ್ಲ. ಹಾಗೆ ತೋರಿಸ್ಕೊಳ್ಳೋದು ಕೇವಲ ಅಜ್ಞಾನಿಗಳ ಮೋಹಕ್ಕೋಸ್ಕರ. ಆ ರೀತಿಯಾಗಿ ಯಾರು ತಿಳಿದುಕೊಳ್ತಾರೋ ಅವರು ಅಜ್ಞಾನಿಗಳು ಅಂತ ಅರ್ಥ. ಹಾಗಾಗಿ ಈ ಭೀಷ್ಮ ಮತ್ತು ಪರಶುರಾಮ ಯುದ್ಧದಲ್ಲಿ ಪರಮಾತ್ಮ ಶಸ್ತ್ರದಿಂದ ಹೊಡೆಸಿಕೊಂಡೂ ಇಲ್ಲ, ಅವನು ಅಜ್ಞಾನಿಯೂ ಅಲ್ಲ, ಅವನಿಗೆ ದುಃಖವೂ ನೋವು ಆಗಿಲ್ಲ. ಹಾಗೆ ಆಗಿದೆ ಅಂತ ನಾವು ತಿಳಿದುಕೊಂಡರೆ ನಾವು ಅಜ್ಞಾನಿಗಳು. ಹಾಗಾಗಿ ಪರಮಾತ್ಮ ಅವನು ಪರಮಾತ್ಮನೇ, ಅದು ಅವತಾರ ರೂಪ ಆಗಲಿ ಮೂಲ ರೂಪ ಆಗಲಿ ಪರಮಾತ್ಮನಿಗೆ ಯಾವ ವೇದನೆ ದುಃಖ ನೋವು ಸಂಕಷ್ಟಗಳು ಯಾವುದು ಕೂಡ ಇರೋದಿಲ್ಲ ಎಂಬುದಾಗಿ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಮುಂದೆ ಏವಮಾದಿ ಪುರಾಣೋತ್ಥ ವಾಕ್ಯಾತ್ ರಾಮಃ ಸದಾ ಜಯಿ ಯಶೋ ಭೀಷ್ಮಸ್ಯ ದತ್ವಾತು ಸೋಂಬಾಂ ಚ ಶರಣಾಗತಾಂ. ಉನ್ಮುಚ್ಚ ಭರ್ತೃದ್ವೇಷೋತ್ಥ ಪಾಪಾತ್ ತೇನಾಶ್ವಯೋಜಯತ್.
ಪದಚ್ಛೇದ. ಏವಂ ಆದಿ ಪುರಾಣ ಉತ್ ಏವಂ ಆದಿ ಪುರಾಣೋತ್ಥ ವಾಕ್ಯಾತ್ ರಾಮಃ ಸದಾ ಜಯಿ ಯಶಃ ಭೀಷ್ಮಸ್ಯ ದತ್ವಾ ತು ಸಹ ಅಂಬಾಂ ಚ ಶರಣಾಗತಾಂ ಉನ್ಮುಚ್ಯ ಭರ್ತೃದ್ವೇಷೋತ್ಥ ಪಾಪಾತ್ ತೇನ ಆಶು ಅಯೋಜಯತ್. ಇದು ಒಂದು ವಾಕ್ಯ ಮಾತ್ರ. ಇದೇ ಮೊದಲಾದಂತಹ ಅನೇಕ ರೀತಿಯಾದ ವಾಕ್ಯಗಳಿದ್ದಾವೆ, ಅಂತ ಪುರಾಣಗಳಲ್ಲಿ ವಾಕ್ಯಗಳಿದ್ದಾವೆ. ಏನಂತಿದ್ದಾವೆ? ಪರಮಾತ್ಮನಿಗೆ ಸೋಲಿಲ್ಲ, ಗಾಯ ಅನ್ನೋದಿಲ್ಲ, ನೋವಿಲ್ಲ, ರಕ್ತಪಾತ ಯಾದಿಗಳಿಲ್ಲ, ಯಾವುದೂ ಕೂಡ ಇಲ್ಲ ಅಂತ ಅನೇಕ ವಾಕ್ಯಗಳಿದ್ದಾವೆ. ಮತ್ತು ವಿಶೇಷವಾಗಿ ಗೀತಾ ಭಾಷ್ಯದಲ್ಲಿ ಪ್ರಾರಂಭದಲ್ಲಿ ಆಚಾರ್ಯರು ಹೇಳ್ತಾರೆ, ಯೋಜಿತೋ ವಿಜಿತೋ ಭಕ್ತಿಯ ಗಾಂಗೇಯಂ ನಜಗಾನಃ ನಚಾಂಬಾಂ ಗ್ರಾಹಯಾಮಾಸ ಕರುಣಃ ಕೋಪರಸ್ತತಃ ಎಂಬುದಾಗಿ ಆಚಾರ್ಯರು ಗೀತೆಯ ಭಾಷ್ಯದಲ್ಲಿ ಒಂದು ಮಾತನ್ನು ಹೇಳ್ತಾರೆ. ಯೋಜಿತೋ ವಿಜಿತೋ ಭಕ್ತಿಯ, ಅಲ್ಲಿ ಏನಾಗಿಲ್ಲ, ಪರಮಾತ್ಮನೇ ಗೆದ್ದಿದ್ದು. ಗಾಂಗೇಯಂ ನಜಗಾನಃ, ಅವನ ಮೇಲಿದ ಪ್ರೀತಿಯಿಂದಾಗಿ ಗಾಂಗೇಯನನ್ನ, ಭೀಷ್ಮನನ್ನು ಕೊಲ್ಲಲಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಮೇಲ್ನೋಟಕ್ಕೆ ಕಾಣೋದು ಭೀಷ್ಮ ಗೆದ್ದ ಅಂತ, ಅಂದ್ರೆ ವಾಸ್ತವಿಕವಾಗಿ ಗೆದ್ದದ್ದು ಪರಶುರಾಮ ದೇವರೇ ಎಂಬುದಾಗಿ. ಹೀಗೆ ಅನೇಕ ಕಡೆಯಲ್ಲೂ ಕೂಡ ಇದು ಬರುತ್ತೆ. ಅದೇ ರೀತಿಗೆ ಈ ಭಾಗವತ ತಾತ್ಪರ್ಯದಲ್ಲಿ ಹೇಳ್ತಾರೆ, ಆ ವಿದ್ಧೋ ಶೃಂಗಜಿತೋ ಬದ್ಧ ಇತಿ ವಿಷ್ಣು ಪ್ರದರ್ಶ್ಯತೆ ಅಂತ ಪರಮಾತ್ಮ ಆ ರೀತಿ ತೋರ್ಸ್ಕೊಳ್ತಾನೆ ಅಷ್ಟೇ, ನನಗೆ ನೋವಾಗಿದೆ, ಹಾಗಿದೆ, ಹೀಗಿದೆ ಅಂತ. ಅಂದ್ರೆ ಪರಮಾತ್ಮನಿಗೆ ಆ ರೀತಿಯಾದಂತಹ ಯಾವ ವೇದನೆಗಳಾಗಲಿ, ನಮಗೆ ಮನುಷ್ಯ ಸಾಮಾನ್ಯರಿಗೆ ಬರುವಂತಹ ಕಷ್ಟಗಳಾಗಲಿ, ಯಾವುದೇ ಕಷ್ಟಗಳು ಕೂಡ ಪರಮಾತ್ಮನಿಗೆ ಇಲ್ಲ. ಈ ರೀತಿಯಾದಂತಹ ಅನೇಕ ಪುರಾಣಗಳ ವಾಕ್ಯದಿಂದಾಗಿ ರಾಮಃ ಸದಾ ಜಯಿ, ಪರಶುರಾಮ ದೇವರು ಯಾವಾಗಲೂ ವಿಜಯಶಾಲಿಗಳಾಗಿ ಇರ್ತಾರೆ, ಅವರಿಗೆ ಯಾವಾಗಲೂ ಕೂಡ ಸೋಲನ್ನೋದು ಇಲ್ಲ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಈ ರೀತಿಯಾಗಿ ಪರಶುರಾಮ ದೇವರು ತಮ್ಮ ಪ್ರೀತಿಯ ಶಿಷ್ಯನಾದಂತಹ ಭೀಷ್ಮಾಚಾರ್ಯರೊಟ್ಟಿಗೆ ಯುದ್ಧವನ್ನು ಮಾಡಿ ಯಶಃ ಭೀಷ್ಮಸ್ಯ ದತ್ವಾತು, ಭೀಷ್ಮಾಚಾರ್ಯರಿಗೆ ವಿಶೇಷವಾದ ಯಶಸ್ಸನ್ನು ತಂದುಕೊಟ್ರು. ಯಶಸ್ಸು ಅಂತ ಹಿಂದೆ ಹೇಳಿದ್ದೇನೆ, ಆ ಒಂದು ಪ್ರತಿಜ್ಞೆಯನ್ನು ಪರಿಪಾಲಿ ಮಾಡಿದಂತಹ ಒಂದು ರೀತಿ. ಮುಂದೆ ಸೋಂಬಾಂಚ ಶರಣಾಗತಾಂ, ಅಂಬೆ ತನಗೆ ಶರಣಾಗತಳಾಗಿ ಬಂದಿದ್ದಾಳೆ. ಅವಳು ಹೇಳಿದಂತಹ ಮಾತನ್ನ ನಡೆಸಿಕೊಡ್ಲಿಲ್ಲ ಯಾರು? ಪರಶುರಾಮ ದೇವರು. ಅವರು ಒಂದ ಮದುವೆ ಮಾಡಿಸಿ ಅಂತ ಹೇಳಿದ್ರು, ಇಲ್ಲ ಕೊಲ್ಲಿ ಅಂತ ಹೇಳಿದ್ರು. ಮದುವೆ ಕೂಡ ಆಗ್ಲಿಲ್ಲ, ಕೊಲ್ಲು ಕೂಡ ಇಲ್ಲ. ಮತ್ತೆ ಅವಳ ಮಾತಿಗೆ ಏನು ಒಂದು ಗತಿ, ಪಾಪ ಅವಳು ಶರಣಾಗತಳಾಗಿ ಬಂದಿದ್ದಾಳೆ ಅಂತ ಕೇಳಿದ್ರೆ ಮುಂದೆ ಅದನ್ನು ಹೇಳ್ತಾರೆ, ಪ್ರಕೃತದಲ್ಲಿ ಉನ್ಮುಚ್ಚ ಭರ್ತೃದ್ವೇಷೋತ್ಥ ಪಾಪಾತ್, ವಿಶೇಷವಾಗಿ ಅವಳಿಗೆ ಒಂದಿಷ್ಟು ಪಾಪ ಬಂದಿತ್ತು. ಏನಂತ? ಪತಿಯನ್ನು ಭರ್ತೃದ್ವೇಷ, ತನ್ನ ಪತಿಯನ್ನ ದ್ವೇಷ ಮಾಡಿದ್ದರ ಪರಿಣಾಮವಾಗಿ, ಭೀಷ್ಮಾಚಾರ್ಯರನ್ನ ದ್ವೇಷ ಮಾಡಿದ್ದ ಪರಿಣಾಮವಾಗಿ ಅವಳಿಗೊಂದಿಷ್ಟು ಪಾಪ ಬಂದಿತ್ತು. ಆ ಪಾಪವನ್ನ ವಿಶೇಷವಾಗಿ ಆ ಪರಶುರಾಮ ದೇವರು ಪರಿಹಾರ ಮಾಡಿದ್ರು ಅಂತ ತಿಳಿಸ್ತಾ ಇದ್ದಾರೆ. ಹೀಗೆ ಅವಳಿಗೆ ಬಂದಂತಹ ಪಾಪವನ್ನ, ಅದರಲ್ಲೂ ಕೂಡ ಯಾರನ್ನೂ ದ್ವೇಷ ಮಾಡಬಾರದು ಅಂತ ಶಾಸ್ತ್ರ ಹೇಳುತ್ತೆ ನಮಗೆ. ಅಂತ ಅದರಲ್ಲಿ ಗಂಡನನ್ನೇ ದ್ವೇಷ ಮಾಡಿದ್ದಾಳೆ ಇವಳು. ಮೂಲ ರೂಪದಲ್ಲಿ ಅವನಿಬ್ಬರು ಗಂಡ ಹೆಂಡತಿ, ಹಾಗಾಗಿ ಆ ಒಂದು ಪಾಪವನ್ನು ಪರಿಹಾರ ಮಾಡಿದ್ರು.
ಅಷ್ಟು ಮಾತ್ರ ಅಲ್ಲ, ತೇನ ಆಶು ಅಯೋಜಯಿತು, ಅವರಿಬ್ಬರನ್ನು ಒಟ್ಟಿಗೆ ಸೇರಿಸಿದ್ರು ಅಂತ. ಅವರಿಬ್ಬರನ್ನು ಒಟ್ಟಿಗೆ ಸೇರಿಸಿದ್ರು ಅಂತ ಹೇಳಿದ್ರೆ ಈ ಜನ್ಮದಲ್ಲಿ ಅಲ್ಲ, ಅಂದ್ರೆ ಅವಳು ಭೀಷ್ಮನಾಗಿ ಹುಟ್ಟಿದ್ದಾಗ ಮತ್ತು ಇಲ್ಲಿ ಅವಳು ಅಂಬೆಯಾಗಿ ಹುಟ್ಟಿದ್ದಾಗ ಅವರಿಬ್ಬರನ್ನು ಸೇರಿಸಿದ್ರು ಅಂತ ಅರ್ಥ ಅಲ್ಲ. ಮುಂದೆ ಎಲ್ಲ ಮುಂದೆ ಮತ್ತೆ ಈ ಅಂಬೆ ಸತ್ತು ಶಿಖಂಡಿನಿಯಾಗಿ ಹುಟ್ಟುತ್ತಾಳೆ, ಭೀಷ್ಮಾಚಾರ್ಯರ ಜನನವು ಮುಗಿಯುತ್ತೆ. ಇವರಿಬ್ಬರ ಅವತಾರ ಕಾರ್ಯ ಮುಗಿದ ಮೇಲೆ ಮುಂದೆ ಅವರಿಬ್ಬರನ್ನು ಮೂಲ ರೂಪದಲ್ಲಿ ಸೇರಿಸಿದ್ರು ಅಂತ. ಹಾಗಾಗಿ ಈ ಜನ್ಮದಲ್ಲಿ ಏನೋ ಅವರನ್ನು ಸೇರಿಸಲಿಲ್ಲ ಅಂತ ಆಚಾರ್ಯರು ನಿರ್ಣಯವನ್ನು ಸ್ಪಷ್ಟವಾಗಿ ಕೊಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಅವಳ ಪಾಪವನ್ನಂತೂ ಪರಿಹಾರ ಮಾಡಿದ್ರು. ಪತಿಯನ್ನು ದ್ವೇಷ ಮಾಡಿದರ ಪರಿಣಾಮವಾಗಿ ಅವಳಿಗೆ ಬಂದಂತಹ ಪಾಪವನ್ನ ಪರಶುರಾಮ ದೇವರು ಪರಿಹಾರ ಮಾಡಿ ಮುಂದೆ ಅವರಿಬ್ಬರನ್ನು ಜೋಡಿಸ್ತಾರೆ, ಗಂಡ ಹೆಂಡತಿಯನ್ನಾಗಿ ಮಾಡಿಸ್ತಾರೆ. ಮುಂದೆ ಅನಂತರಂ ಶಿಖಂಡಿತ್ವಾತ್ ತದಾ ಸಾ ಶಾಂಕರಂ ತಪಃ ಭೀಷ್ಮಸ್ಯ ನಿಧನಾರ್ಥಾಯ ಪುಂಸ್ತ್ವಾರ್ಥಂ ಚ ಚಕಾರಃ. ಭೀಷ್ಮೋ ಯಥಾ ತಾಂ ಗೃಹ್ಣೀಯಾತ್ ತಥಾ ಕುರ್ಯಾಮಿತೀರಿತಂ. ರಾಮೇಣ ಸತ್ಯಂ ತಚ್ಚಕ್ರೇ ಭೀಷ್ಮೇ ದೇಹಾಂತರಂ ಗತೆ. ಪದಚ್ಛೇದ. ಅನಂತರಂ ಶಿಖಂಡಿತ್ವಾತ್ ತದಾ ಸಾ ಶಾಂಕರಂ ತಪಃ ಭೀಷ್ಮಸ್ಯ ನಿಧನಾರ್ಥಾಯ ಪುಂಸ್ತ್ವಾರ್ಥಂ ಚ ಚಕಾರಃ. ಭೀಷ್ಮಃ ಯಥಾ ತ್ವಾಂ ಗೃಹ್ಣೀಯಾತ್ ತಥಾ ಕುರ್ಯಾಂ ಇತಿ ಈರಿತಂ. ರಾಮೇಣ ಸತ್ಯಂ ತತ್ ಚಕ್ರೆ ಭೀಷ್ಮೇ ದೇಹಾಂತರಂ ಗತೇ. ಮುಂದೆ ಯಾಕೆ ಜೋಡಿಸಿದ್ರು? ಹಿಂದೆ ಶ್ಲೋಕದಲ್ಲಿ ಹೇಳಿದ್ರು ತೇನ ಆಶ್ವಯೋಜಯತು, ಮುಂದೆ ಅವರಿಬ್ಬರನ್ನು ಒಟ್ಟಿಗೆ ಮಾಡಿದ್ರು ಅಂತ. ಇವಾಗಲೇ ಮಾಡ್ಬೋದಿತ್ತಲ್ಲ ಈ ಜನ್ಮದಲ್ಲಿ ಅಂತ ಹೇಳಿದ್ರೆ, ಅನಂತರಂ ಶಿಖಂಡಿತ್ವಾತ್, ಮುಂದೆ ಆ ಅಂಬೆ ಶಿಖಂಡಿಯಾಗಿ ಹುಟ್ಟೋಳ ಹುಟ್ಟೋಳಿದ್ದಾಳೆ, ಹಾಗಾಗಿ ಈ ಜನ್ಮದಲ್ಲಿ ಒಟ್ಟಿಗೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅವರಿಬ್ಬರನ್ನ.
ಮತ್ತು ಅಲ್ಲಿ ಬ್ರಹ್ಮದೇವರ ಶಾಪವೂ ಇದೆ. ಇಷ್ಟೆಲ್ಲ ಕಾರಣಗಳಿಂದಾಗಿ ಅವರನ್ನ ಮುಂದಿನ ಜನ್ಮದಲ್ಲಿ ಅರ್ಥಾತ್ ಮೂಲ ರೂಪದಲ್ಲಿ ಅವರಿಬ್ಬರನ್ನು ಗಂಡ ಹೆಂಡತಿಯಾಗಿ ಮಾಡಿದರು ಅಂತ ಇಷ್ಟು ಆಯಿತು. ಮುಂದೆ ಏನಾಯ್ತು? ಅಂಬೆ ತಾನು ವಾಪಸ್ ಬಂದು ಶಾಂಕರಂ ತಪಃ, ಶಂಕರ ರುದ್ರದೇವರನ್ನು ಕುರಿತು ತಪಸ್ಸನ್ನು ಮಾಡಿದಳು ಅಂತೆ. ಅವ್ರಿಗೆ ಅರ್ಥ ಆಯ್ತು, ಈ ಪರಶುರಾಮ ದೇವರ ಹತ್ರ ಹೋದ್ರೆ ಏನಾಗೋದಿಲ್ಲ, ಯಾಕೆಂದ್ರೆ ಎಷ್ಟಿದ್ದರೂ ಕೂಡ ಅವರಿಬ್ಬರು ಗುರು ಶಿಷ್ಯರೇ. ಸರಿ, ನಾನು ರುದ್ರದೇವರನ್ನು ಕುರಿತು ತಪಸ್ಸನ್ನು ಮಾಡ್ತೇನೆ ಅಂತ ತಪಸ್ಸು ಮಾಡಿದಳು. ಯಾತಕ್ಕೋಸ್ಕರ ತಪಸ್ಸು ಮಾಡಿದಳು ಅಂತ ಹೇಳಿದ್ರೆ ಎರಡು ಕಾರಣ. ಭೀಷ್ಮಸ್ಯ ನಿಧನಾರ್ಥಾಯ ಪುಂಸ್ತ್ವಾರ್ಥಂ ಚ ಚಕಾರಃ. ಭೀಷ್ಮಾಚಾರ್ಯರನ್ನ ಕೊಲ್ಲಬೇಕು ಅಂದ್ರೆ ಇಷ್ಟೆಲ್ಲಾಗಿ ಸಾಕ್ಷಾತ್ ಪರಶುರಾಮ ದೇವರು ಭೀಷ್ಮಾಚಾರ್ಯರ ಕೈಲಿ ಸೋತ ರೀತಿಯ ನಟನೆ ಮಾಡಿದ್ರು. ಅರ್ಥಾತ್ ಅಂಬೆಯ ದೃಷ್ಟಿಯಲ್ಲಿ ಏನಾಯಿತು, ಭೀಷ್ಮ ಪರಶುರಾಮ ಸೋಲಿಸಿದ್ದ, ಪರಶುರಾಮ ಸೋತಿದ್ದರು ಅವರ ಕೈಯಲ್ಲಿ. ಯಾರ ದೃಷ್ಟಿಯಲ್ಲಿ? ಅಂಬೆಯ ದೃಷ್ಟಿಯಲ್ಲಿ. ಇವತ್ತು ನಾವು ನಿರ್ಣಯ ಓದ್ತಿದ್ದೇವೆ ಅಂತ ಓದ್ತಿದ್ದೇವೆ, ಅದರಿಂದಾಗಿ ನಮಗೆ ಗೊತ್ತಾಗುತ್ತೆ ಅದು ನಟನೆ ಅಂತ. ಆದ್ರೆ ಅಂಬೆಯ ದೃಷ್ಟಿಯಲ್ಲಿ ಪರಶುರಾಮ ದೇವರಿಗೆ ಭೀಷ್ಮರನ್ನ ಸಾಯಿಸಲಿಕ್ಕೆ ಸೋಲಿಸಲಿಕ್ಕೆ ಆಗ್ಲಿಲ್ಲ. ಹಾಗಾಗಿ ಅವಳೇ ಮಾಡಿದಳು, ಭೀಷ್ಮಸ್ಯ ನಿಧನಾರ್ಥಾಯ, ಭೀಷ್ಮನನ್ನ ಹೇಗಾದರೂ ಮಾಡಿ ಕೊಲ್ಲಬೇಕು. ಪುಂಸ್ತ್ವಾರ್ಥಂ ಚ ಚಕಾರಃ, ಅದಕ್ಕೆ ಈ ಸ್ತ್ರೀಯ ರೂಪ ಇದ್ದರೆ, ಸ್ತ್ರೀಯ ಜನ್ಮದಲ್ಲಿ ನಾ ಇದ್ದರೆ ಅದನ್ನು ಕೊಲ್ಲಿಕ್ಕೆ ಆಗೋದಿಲ್ಲ, ಅಷ್ಟು ಪರಾಕ್ರಮ ನನ್ನಲ್ಲಿ ಬರೋದಿಲ್ಲ. ಹಾಗಾಗಿ ನಾನು ಪುಂಸ್ತ್ವಾರ್ಥಂ ಪುರುಷನಾಗಬೇಕು, ಭೀಷ್ಮನನ್ನು ಕೊಲ್ಲಬೇಕು, ಕೊಲ್ಲಬೇಕು ಅಂತ ಹೇಳಿ ನಾನು ಪುರುಷನಾಗಬೇಕು. ಈ ಎರಡು ಕಾರಣಗಳಿಗೋಸ್ಕರ ಅವಳು ತಪಸ್ಸನ್ನ ಮಾಡಿದಳು. ಶಾಂಕರಂ ತಪಃ, ರುದ್ರದೇವರನ್ನು ಕುರಿತು ತಪಸ್ಸನ್ನ ಮಾಡಿದಳು. ಹ ಅಂತ ಇದೆ, ಅಂದ್ರೆ ಇಲ್ಲಿ ಇಲ್ಲಿ ತನಕ ಅನೇಕ ಶ್ಲೋಕಗಳಲ್ಲಿ ನೋಡಿದ್ದೇವೆ ಹ ಹಿ ಅಂತ ಎಲ್ಲ. ಅಂದ್ರೆ ಅದೆಲ್ಲ ಪ್ರಸಿದ್ಧಿ, ಆಶ್ಚರ್ಯ ಅಂತ. ನಾವು ಹೇಗೆ ಕನ್ನಡದಲ್ಲಿ ಆ ಅಂತ ಆ ರೀತಿ ಹೇಳ್ತೇವಲ್ಲ, ಪುಂಸ್ತಾರ್ಥಂ ಚಕಾರ, ಇದೇನು ಆಶ್ಚರ್ಯ ಅಂತ. ಇಷ್ಟೆಲ್ಲ ಆಗಿದ್ದರೂ ಕೂಡ ಪರಶುರಾಮ ದೇವರಂತಹ ಪರಶುರಾಮ ದೇವರಿಗೇನೆ ಇವರನ್ನ ಕೊಲ್ಲಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ಮೇಲೆ ಅವಳು ಇನ್ನಷ್ಟು ಆ ದ್ವೇಷದಿಂದ ತಪಸ್ಸು ಮಾಡಿದ್ರೆ ಏನಿದು ಆಶ್ಚರ್ಯ ಅಂತ ಆ ರೀತಿಯಾಗಿ ಹ ಮತ್ತು ಹಿ ಅನ್ನೋದನ್ನ ಸಂಸ್ಕೃತದಲ್ಲಿ ಸಾಮಾನ್ಯವಾಗಿ ಪ್ರಸಿದ್ಧ ಅಥವಾ ಆಶ್ಚರ್ಯ ಅನ್ನುವಂಥ ಅರ್ಥದಲ್ಲಿ ಪ್ರಯೋಗ ಮಾಡ್ತಾರೆ. ಹೀಗೆ ತಪಸ್ಸು ಮಾಡಿದರು. ಮತ್ತೆ ಹಿಂದೆ ಪರಶುರಾಮ ದೇವರು ಒಂದು ಮಾತನ್ನು ಹೇಳಿದ್ರು, ನಾನು ನಿನ್ನ ಕೈಯನ್ನ ಭೀಷ್ಮ ಹಿಡಿಯುವಂತೆ ಮಾಡ್ತೇನೆ, ಅರ್ಥಾತ್ ನಿನಗೂ ಭೀಷ್ಮರಿಗೂ ಮದುವೆ ಮಾಡಿಸ್ತೇನೆ ಅಂತ ಹೇಳಿದ್ರು. ಯಾರು ಹೇಳಿದ್ರು? ಆ ಪರಶುರಾಮ ದೇವರು ಹೇಳಿದ್ರು ಹಿಂದೆ ಹೋಗಿ ಕೇಳಿದಾಗ. ಭೀಷ್ಮೋ ಯಥಾತ್ವಾಂ ಗೃಹಣೀಯ ತಥಾ ಕುರಿಯಾಮಿತಿ ಭೀಷ್ಮ ನಿನ್ನ ಕೈ ಹಿಡಿಯುವಂತೆ ನಾನು ಕುರಿಯಾಂ ಮಾಡುತ್ತೇನೆ ಅಂತ ಹೇಳಿದ್ದರು. ಮತ್ತು ಅದರ ಗತಿ ಏನು ಅಂತ ಹೇಳಿದ್ರೆ, ರಾಮೇಣ ಸತ್ಯಂ ತಚ್ಚಕ್ರೆ ಭೀಷ್ಮೆ ದೇಹಾಂತರಂ ಗತಿ. ಈ ಜನ್ಮದಲ್ಲಿ ಮಾಡ್ತೇನೆ ಅಂತ ಅವ್ರೇನ್ ಹೇಳಿಲ್ಲ. ಈ ದೇಹಾಂತರಂ ಗತೆ, ಮುಂದಿನ ದೇಹ ಬಂದಾಗ ಅರ್ಥಾತ್ ಅವನು ತನ್ನ ಮೂಲ ರೂಪಕ್ಕೆ ದ್ಯುನಾಮಕ ವಸುವಾದಾಗ ಮತ್ತೆ ಅಲ್ಲಿ ಆ ಮಾತನ್ನು ಸತ್ಯ ಮಾಡಿದರು. ಈ ಜನ್ಮದಲ್ಲಿ ಅವರಿಬ್ಬರು ಒಟ್ಟಾಗಲಿಲ್ಲ. ಹೊರತು ಅಂಬೆಗೆ ಭೀಷ್ಮರ ಮೇಲಿದ್ದಂತಹ ದ್ವೇಷ ಇದು ಇನ್ನಷ್ಟು ಜಾಸ್ತಿ ಆಯ್ತು ಹೊರತು ಕಡಿಮೆ ಆಗ್ಲಿಲ್ಲ. ಭೀಷ್ಮರ ಮೇಲಿನ ದ್ವೇಷ ಇನ್ನಷ್ಟು ಜಾಸ್ತಿ ಆಯ್ತು. ಅದಕ್ಕಾಗಿ ತಪಸ್ಸನ್ನ ಮಾಡಿದಳು. ತಪಸ್ಸು ಮಾಡಿದಾಗ ರುದ್ರದೇವರು ಏನು ವರ ಕೊಟ್ಟರು ಅಂತ ತಿಳಿಸ್ತಾರೆ.
ರುದ್ರಸ್ತು ತಸ್ಯಾಸ್ತಪಸ ತುಷ್ಟಃ ಪ್ರಾದಾತ್ ವರಂ ತದಾ ಭೀಷ್ಮಸ್ಯ ಮೃತಿಹೇತುತ್ವಂ ಕಾಲಾತ್ ಪುಂದೇಹ ಸಂಭವಂ. ಪದಚ್ಛೇದ. ರುದ್ರಃ ತು ತಸ್ಯಾಹ ತಪಸ ತುಷ್ಟಃ ಪ್ರಾದಾತ್ ವರಂ ತದಾ ಭೀಷ್ಮಸ್ಯ ಮೃತಿಹೇತುತ್ವಂ ಕಾಲಾತ್ ಪುಂದೇಹ ಸಂಭವಂ. ರುದ್ರದೇವರು ತಸ್ಯಾಹ ತಪಸ, ಅವಳ ತಪಸ್ಸಿಗೆ, ಅಂಬೆ ಮಾಡಿದಂತಹ ತಪಸ್ಸಿಗೆ ತುಷ್ಟಃ ಪ್ರೀತರಾಗಿ ಅವಳಿಗೆ ವರವನ್ನ ಕೊಟ್ರು. ಏನು ವರ? ಭೀಷ್ಮಸ್ಯ ಮೃತಿಹೇತುತ್ವಂ, ಭೀಷ್ಮದೇವರ ಸಂಹಾರಕ್ಕೆ ನೀನು ಕಾರಣಳಾಗ್ತೀಯಾ ಅಂತ. ನೀನೇ ಕೊಲ್ತೀಯ ಅಂತ ಹೇಳಿಲ್ಲ, ಭೀಷ್ಮರನ್ನು ಕೊಲ್ಲಿಕ್ಕೆ ನೀನು ಕಾರಣಳಾಗ್ತೀಯಾ ಅಂತ ಹೇಳಿದ್ರು. ಅದಾದ ಮೇಲೆ ಕಾಲಾತ್ ಪುಂದೇಹ ಸಂಭವಂ, ಮುಂದೆ ನೀನು ಆ ಪುರುಷ ಜನ್ಮವನ್ನು ಪಡಿತೀಯಾ ಅಂತ ಹೇಳಿದ್ರು. ಈ ರೀತಿಯಾಗಿ ಎರಡು ವರವನ್ನು ಕೊಟ್ಟರು. ಭೀಷ್ಮಸ್ಯ ಮೃತಿಹೇತುತ್ವಂ, ಭೀಷ್ಮ ಮರಣಕ್ಕೆ ನೀನು ಕಾರಣಳಾಗ್ತೀಯ. ಕಾಲಾತ್ ಪುಂದೇಹ ಸಂಭವಂ, ಸ್ವಲ್ಪ ಸಮಯ ಆದ ಮೇಲೆ ನೀನು ಪುರುಷ ದೇಹವನ್ನು ಪಡಿತೀಯಾ ಅಂತ ಇಷ್ಟು ವರವನ್ನು ಕೊಟ್ಟರು. ಅದ್ ಹೇಗೆ ಅಂತ ಮುಂದೆ ಎಲ್ಲ ತಿಳಿಸ್ತಾರೆ. ಒಟ್ಟಿನಲ್ಲಿ ಇಷ್ಟು ವರವನ್ನ ರುದ್ರದೇವರು ಅಂಬೆಗೆ ಕೊಟ್ಟರು. ಮುಂದೆ ಮಾಲಾಂ ಚಯ ಇಮಾಮಾಲ ಇಮಾಂ ಮಾಲಾ ಗೃಹೀಯಾತ್ ಸಹ ನಿಶ್ಯತಿ ಭೀಷ್ಮಮಿತ್ತೇವ ತಾಂ ಮಾಲಾ ತಾಂ ಮಾಲಾಂ ಸಾರಿ ಭೀಷ್ಮಮಿತ್ತೇವ ತಾಂ ಮಾಲಾಂ ಗೃಹೀತ್ವಾ ಸಾನೃಪಾನ್ ಯಯೌ. ಪದಚ್ಛೇದ. ಮಾಲಾಂ ಚ ಯಹ ಇಮಾಂ ಮಾಲಾಂ ಗೃಹೀಯಾತ್ ಸಹ ಹನಿಷ್ಯತಿ ಭೀಷ್ಮಂ ಇತಿ ಏವ ತಾಂ ಮಾಲಾಂ ಗೃಹೀತ್ವಾ ಸ ನೃಪಾನ್ ಯಯೌ. ರುದ್ರ ಏನ್ ಮಾಡಿದ, ಈ ಅಂಬೆಗೆ ಒಂದು ಮಾಲೆಯನ್ನ, ಯಾವತ್ತೂ ಬಾಡದೇ ಇರುವಂತಹ ಒಂದು ಸುಂದರವಾದಂತಹ ಮಾಲೆಯನ್ನ ಆ ಕೊಟ್ಟ. ಕೊಟ್ಟು ರುದ್ರದೇವರು ಹೇಳ್ತಾರೆ, ಯಹ ಗೃಹೀಯಾತ್ ಸಹ ಅನಿಶ್ಚಿತಿ, ಯಾರು ಈ ಒಂದು ಮಾಲೆಯನ್ನ ಗೃಹೀಯಾತ್ ಸ್ವೀಕಾರ ಮಾಡ್ತಾರೋ ಅವರು ಏನ್ ಮಾಡ್ತಾರೆ, ಈ ಭೀಷ್ಮರನ್ನ ಹನಿಷ್ಯತಿ ಕೊಲ್ತಾರೆ. ಯಾರು ಈ ಮಾಲೆಯನ್ನ ಸ್ವೀಕಾರ ಮಾಡ್ತಾರೋ ಅವರು ಭೀಷ್ಮಂ ಹನಿಷ್ಯತಿ, ಭೀಷ್ಮರನ್ನ ಸಂಹಾರ ಮಾಡ್ತಾರೆ ಅಂತ ಹೇಳಿ ಆ ಮಾಲೆಯನ್ನು ಕೊಟ್ಟರು.
ಸರಿ, ಅಂಬೆಗೆ ಧೈರ್ಯ ಬಂತೀಗ. ಸ್ಪಷ್ಟವಾಗಿ ರುದ್ರದೇವರ ಮಾತಿದೆ. ರುದ್ರದೇವರೇನು ಭೀಷ್ಮರ ಮೇಲೆ ಭೀಷ್ಮರಿಗೆ ಗುರುಗಳಲ್ಲ, ಪರಶುರಾಮ ದೇವರ ಥರ. ಹಾಗಾಗಿ ಇದು ಸತ್ಯ ಆಗೇ ಆಗುತ್ತೆ ಅಂತ ಮಾಲೆಯನ್ನು ಹಿಡಿದುಕೊಂಡು ನೃಪಾನ್ ಯಯೌ, ಅವಳು ಅನೇಕ ರಾಜರ ಹತ್ರ ಹೋದ್ಲು ಅಂತ. ಅಂದ್ರೆ ನೀವು ಈ ಮಾಲೆಯನ್ನು ಸ್ವೀಕಾರ ಮಾಡಿ ಭೀಷ್ಮರನ್ನು ಕೊಲ್ಲಲಿ ಅಂತ ಅಂತ ಹೇಳಲಿಕ್ಕೆ ಅವಳು ಅನೇಕ ರಾಜರ ಹತ್ರ ಹೋಗ್ತಾಳೆ. ವಾಸ್ತವಿಕವಾಗಿ ಮಹಾಭಾರತದಲ್ಲಿ ಇರುವ ಕಥೆ ಆ ಅಲ್ಲಿ ಅವ್ರು ಹೇಳೋದಿಷ್ಟೇ, ಭೀಷ್ಮಾಚಾರ್ಯರ ಜನನ ಅಷ್ಟು ಕಥೆಯನ್ನ ಆದಿಪರ್ವದಲ್ಲಿ ಹೇಳ್ತಾರೆ. ಆಮೇಲೆ ಈ ಉಳಿದ ಕಥೆಯನ್ನೆಲ್ಲ, ಅರ್ಥಾತ್ ಈ ಯುದ್ಧ, ಪರಶುರಾಮ ದೇವರ ಜೊತೆಗೆ ಯುದ್ಧ, ಈ ಎಲ್ಲ ಕಥೆಯನ್ನ ಮುಂದೆ ಕೊನೆಗೆ ಉದ್ಯೋಗ ಪರ್ವದಲ್ಲಿ ಹೇಳ್ತಾರೆ. ಅರ್ಥಾತ್ ಆದಿಪರ್ವ, ಆ ವನಪರ್ವ, ಸಭಾಪರ್ವ, ಉದ್ಯೋಗ ಪರ್ವ. ಅರ್ಥಾತ್ ಸುಮಾರು ಹದಿನೈದು ಇಪ್ಪತ್ತು ಸಾವಿರ ಶ್ಲೋಕಗಳು ಆದ ಮೇಲೆ ಈ ನಮಗೆ ಈ ಕಥೆ ಗೊತ್ತಾಗುತ್ತೆ ಮಹಾಭಾರತದಲ್ಲಿ. ಅಷ್ಟೆಲ್ಲಾ ಶ್ಲೋಕಗಳನ್ನು ತಲೆಯಲ್ಲಿ ಇಟ್ಕೊಂಡು ಅರ್ಥ ನಮ್ಮಂತಹ ಆ ಬುದ್ಧಿಯವರಿಗೆ ಅದು ಉಳಿಲಿಕ್ಕೆ ಸಾಧ್ಯನೇ ಇಲ್ಲ. ಈ ಐದ್ ಸಾವಿರ ಶ್ಲೋಕದಲ್ಲಿ ಏನು ನಾವು ಹಿಂದಿನ ಅಧ್ಯಾಯದಲ್ಲಿ ಏನಾಗಿತ್ತು, ಎರಡನೇ ಅಧ್ಯಾಯ ಏನಾಗಿತ್ತು ಅನ್ನೋಕ್ಕಿಂತ ನಮ್ಗೆ ನೆನಪಿರೋದಿಲ್ಲ. ಅಂತಹದ್ರಲ್ಲಿ ಸುಮಾರು ಹದಿನೈದು ಇಪ್ಪತ್ತು ಸಾವಿರ ಶ್ಲೋಕಗಳಷ್ಟು ಗ್ಯಾಪ್ ಇದ್ದು ಬಿಟ್ಟರೆ ಅದು ಖಂಡಿತ ತಲೆಯಲ್ಲಿ ಉಳಿಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಆಚಾರ್ಯರು ಏನ್ ನಮಗೆ ಉಪಕಾರ ಮಾಡಿದ್ರು, ಎಲ್ಲೆಲ್ಲಿ ಆ ಭೀಷ್ಮನ ಕಥೆ ಬಂದಿದೆ, ಆ ನೆಕ್ಸ್ಟ್ ಏನಾಗುತ್ತೋ ಅದು. ಯಾಕಂತ ಹೇಳಿದ್ರೆ ಹಿಂದೆ ಹೇಳಿದಂತೆ ಅನೇಕ ಶೈಲಿಗಳಿದ್ದಾವೆ. ಒಂದನ್ನ ಬಿಟ್ಟು ಹೇಳೋದು, ಹಾರ್ಸ್ ಹಾರ್ಸ್ಕೊಂಡು ಹೇಳೋದು, ಕೆಲವೊಂದ್ ಕಡೆ ಗೋಮೂತ್ರ ಎತ್ತು ಉಚ್ಚೆ ಹೊಯ್ದಂತೆ ಉದ್ದ ಕೇಳ್ಕೊಂಡು ಹೋಗ್ತಾ ಇರೋದು, ಹಾಗೆ ಅನೇಕ ಶೈಲಿಗಳನ್ನ ವೇದವ್ಯಾಸರು ಪ್ರಯೋಗ ಮಾಡಿ ಹೇಳಿದ್ದಾರೆ ಮಹಾಭಾರತದಲ್ಲಿ. ಹಾಗಾಗಿ ಒಂದೊಂದು ಭಾಗ ಒಂದೊಂದು ಕಡೆ ಬರುತ್ತೆ. ಹಾಗಾಗಿ ಆಚಾರ್ಯ ಏನ್ ಮಾಡ್ತಾರೆ, ಆ ಎಲ್ಲಾ ಭಾಗಗಳಲ್ಲಿ ಬರುವಂತಹ ಭೀಷ್ಮರ ಕಥೆಯನ್ನ ತೆಗೆದುಕೊಂಡು ಅದನ್ನ ಆರ್ಡರ್ ವೈಸ್ ಮಾಡಿ, ಅರ್ಥಾತ್ ಯಾವ್ದು ಆದ ಮೇಲೆ ಯಾವ್ದು ನಡೀತು ಅಂತ ಆ ರೀತಿಯಾಗಿ ಆಚಾರ್ಯರು ಇಲ್ಲಿ ಹೇಳ್ತಾ ಹೋಗ್ತಾರೆ. ಹಾಗೆ ಈ ಎಲ್ಲಾ ಭಾಗ ಎಲ್ಲ ಕೂಡ ಹೆಚ್ಚು ಬರೋದು ಉದ್ಯೋಗ ಪರ್ವದಲ್ಲಿ. ಆ ಉದ್ಯೋಗ ಪರ್ವದಲ್ಲಿ ಬರುವಂತಹ ಕಥೆಯನ್ನು ಕೂಡ ಯಾವ್ದಾದ್ಮೇಲೆ ಯಾವ್ದು ನಡೀತು ಅಂತ ನಮಗೆ ಆಚಾರ್ಯರು ಇಲ್ಲಿ ತಿಳಿಸ್ತಾ ಇದ್ದಾರೆ. ಹೀಗೆ ಆಚಾರ್ಯರ ತಾತ್ಪರ್ಯ ನಿರ್ಣಯ ಎರಡು ಹಂತದಲ್ಲಿ ನಮಗೆ ಉಪಕಾರ ಆಗುತ್ತೆ. ಒಂದು, ಯಾವ ಭಾ ಯಾವ ಆ ಪ್ರಸಂಗ ಆದ ಮೇಲೆ ಯಾವ ಪ್ರಸಂಗ ನಡೆಯಿತು ಅಂತ. ಇನ್ನೊಂದು ಪ್ರಧಾನವಾಗಿ ನಿರ್ಣಯ, ಎಲ್ಲೆಲ್ಲಿ ನಮಗೆ ಅನೇಕ ಗ್ರಂಥಗಳ ವಿರೋಧ ಎಂಬುದು ಬರುತ್ತೋ ಅಲ್ಲ ಅಲ್ಲಿ ವಿರೋಧವನ್ನ ಪರಿಹಾರ ಮಾಡ್ಲಿಕ್ಕೋಸ್ಕರ ಅಂತ ತಿಳಿಸ್ತಾರೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಒಂದು ಮಾತು ಬಂತು, ಆ ನೂರನೇ ಶ್ಲೋಕದಲ್ಲಿ ರುದ್ರಸ್ತು ತಸ್ಯಾಸ್ತಪಸ ತುಷ್ಟಃ ಪ್ರಾದಾತ್ ವರಂ ತದಾ ಅಂತ ಹೇಳ್ತಾರೆ. ಆದರೆ ಮಹಾಭಾರತದಲ್ಲಿ ಏನ್ ಬರುತ್ತೆ, ಕುಮಾರ ವರವನ್ನು ಕೊಟ್ಟ ಅಂತ ಬರುತ್ತೆ. ಕುಮಾರ ವರವನ್ನ ಕೊಟ್ಟ ಅಂತ ಬರುತ್ತೆ. ಅಲ್ಲಿ ಹೇಳೋದು ಆ ವೇದವ್ಯಾಸರು ಬರೀ ಕುಮಾರ ಅಂತ ಅಷ್ಟೇ ಪದವನ್ನು ಪ್ರಯೋಗ ಮಾಡ್ತಾರೆ. ಆದರೆ ಆ ಕುಮಾರ ಯಾರು ಅಂತ ನಮಗೆ ಪ್ರಶ್ನೆ ಬರುತ್ತೆ. ಅದಕ್ಕೆ ಆಚಾರ್ಯರು ಇಲ್ಲಿ ನಿರ್ಣಯವನ್ನು ಕೊಡ್ತಾ ಇದ್ದಾರೆ, ಕುಮಾರ ಅಂತ ಹೇಳಿದ್ರೆ ರುದ್ರದೇವರು ಅಂತ. ಅವರಿಗೆ ಯಾಕೆ ಕುಮಾರ ಅಂತ ಹೇಳಿದ್ರೆ, ರುದ್ರ ಮನೋಭಿಮಾನಿ.
ಕುಮಾರ, ಕು ಅಂತ ಹೇಳಿ ಕುತ್ಸಿತವಾದದ್ದು, ಕೆಟ್ಟ ಆಲೋಚನೆಗಳನ್ನ ಮಾರ ಇತಿ ಸಂಹಾರ ಮಾಡ್ತಾರೆ. ನಮ್ಮ ಮನಸ್ಸಿನಲ್ಲಿ ಇರುವಂತಹ ಕೆಟ್ಟ ಆಲೋಚನೆಗಳನ್ನ ಆ ತೆಗೆದು ಹಾಕ್ತಾರೆ. ಹಾಗಾಗಿ ಕುಮಾರ ಅಂದ್ರೆ ರುದ್ರದೇವರಿಗೇನೆ ಕುಮಾರ ಅಂತ ಹೆಸರು. ಯಾಕೆ ಈ ರೀತಿ ಅದಕ್ಕೆ ಅರ್ಥ ಮಾಡಬೇಕು ಅಂತ ಹೇಳಿದ್ರೆ, ಮುಂದೆ ವನಪರ್ವದಲ್ಲಿ ಈ ಒಂದು ಪ್ರಸಂಗ ಬರುತ್ತೆ. ಈ ಒಂದು ಪ್ರಸಂಗದ ಉಲ್ಲೇಖನು ಮತ್ತೆ ಇನ್ನೊಂದ್ಸಲ ಅಲ್ಲಿ ಮಾಡ್ತಾರೆ. ಅಲ್ಲಿ ಸ್ಪಷ್ಟವಾಗಿ ಆ ತ್ರಿಶೂಲ ಪಾಣಿಹಿ ಅಂತ ಹೇಳಿದ್ದಾರೆ. ವರ ಕೊಟ್ಟಿದ್ಯಾರು? ತ್ರಿಶೂಲ ಪಾಣಿ ವರ ಕೊಟ್ಟ ಅಂತ ಹೇಳ್ತಾರೆ. ಸೊ ಅದಕ್ಕೆ ಇದಕ್ಕೂ ಇಬ್ಬರು ಆಚಾರ್ಯರು ಸಾಂಗತ್ಯವನ್ನು ಮಾಡ್ತಾರೆ. ಬರೀ ನಾವು ಆಚಾರ್ಯರ ನಿರ್ಣಯವನ್ನು ನೋಡದೇನೆ ಬರೀ ಮಹಾಭಾರತ ನೋಡ್ಬಿಟ್ರೆ ಅನ್ಸುತ್ತೆ, ಒಂದು ಕಡೆ ಆ ವೇದವ್ಯಾಸ ದೇವರೇನೆ ಕುಮಾರ ಕೊಟ್ಟ ಅಂತ ಹೇಳ್ತಾರೆ. ಕುಮಾರ ಅಂತ ಹೇಳಿದ್ರೆ ನಮಗೆ ಪ್ರಸಿದ್ಧ ಇರೋದು ಷಣ್ಮುಖ, ರುದ್ರದೇವರ ಪುತ್ರ. ಇನ್ನೊಂದ್ ಕಡೆ ನೋಡಿದರೆ ವೇದವ್ಯಾಸರೇನೆ ಅದೇ ಗ್ರಂಥದಲ್ಲಿ ರುದ್ರದೇವರು ಕೊಟ್ಟರು ಅಂತ ಹೇಳ್ತಾರೆ. ಇದು ಪರಸ್ಪರ ವಿರೋಧ ಬರುತ್ತಲ್ವ ಅಂತ. ಅದಕ್ಕೆ ಆಚಾರ್ಯ ನಿರ್ಣಯ ಏನು? ರುದ್ರದೇವರೇ ಕೊಟ್ಟರು ಅಂತ. ಮತ್ತೆ ಅಲ್ಲಿ ಕುಮಾರ ಅಂತ ಹೇಳಿದಾರ ಅಂತ ಹೇಳಿದ್ರೆ ಕುಮಾರ ಶಬ್ದಕ್ಕೆ ರುದ್ರದೇವರು ಅಂತ ಕೂಡ ಅರ್ಥ ಇದೆ. ಹೇಗೆ ಆ ಹಿಂದೆ ನಾವು ನೋಡಿದ್ವಿ, ಆ ಸುಗ್ರೀವನಿಗೆ ಮಾಲೆ ಹಾಕಿದ್ಯಾರು ಅಂತ. ಒಂದ್ ಕಡೆ ಲಕ್ಷ್ಮಣ ಅಂತ ಬರುತ್ತೆ, ಇನ್ನೊಂದ್ ಕಡೆ ಹನುಮಂತ ಅಂತ ಬರುತ್ತೆ. ಇಲ್ಲ ಹನುಮಂತನೇ ಹಾಕಿದ್ದು ಅಂತ ನಿರ್ಣಯ ಆಚಾರ್ಯರು. ಮತ್ತೆ ಹಾಗಾದ್ರೆ ಲಕ್ಷ್ಮಣ ಅನ್ನೋದಕ್ಕೆ ಏನ್ ಅರ್ಥ? ಅದಕ್ಕೆ ಹೇಳ್ತಾರೆ ಲಕ್ಷ್ಮೀವಾನ್ ಲಕ್ಷ್ಮಣ ಉಚ್ಯತೆ ಅಂತ. ಒಳ್ಳೆಯ ಲಕ್ಷಣಗಳಿಂದ ಕೂಡಿದಂತಹ ವ್ಯಕ್ತಿಯನ್ನು ಲಕ್ಷ್ಮಣ ಅಂತ ಶಾಸ್ತ್ರದಲ್ಲಿ, ಕೋಶಗಳಲ್ಲಿ, ಡಿಕ್ಷನರಿಯಲ್ಲಿ ಕರೆದಿದ್ದಾರೆ, ಸಂಸ್ಕೃತ ಕೋಶಗಳಲ್ಲಿ. ಹಾಗಾಗಿ ಹನುಮಂತ ಅವನಿಗಿಂತ ಲಕ್ಷಣ ಭರಿತ ಯಾರಿದ್ದಾರೆ? ಮೂವತ್ತೆರಡು ಲಕ್ಷಣಗಳಿಂದಲೂ ಕೂಡಿದಂತಹ ಅದ್ಭುತ ವ್ಯಕ್ತಿ ಜೀವೋತ್ತಮರಾದಂತಹ ವಾಯುದೇವರು ಹನುಮಂತ ದೇವರು. ಹಾಗಾಗಿ ಅವರನ್ನ ಕೆಲವೊಂದು ಕಡೆ ಲಕ್ಷ್ಮಣ ಹಾಕಿದ್ದ ಅಂತ ಹೇಳಿದ್ದಾರೆ. ಹಾಗಾಗಿ ಅಲ್ಲಿರುವಂತಹ ಲಕ್ಷ್ಮಣ ಶಬ್ದಕ್ಕೆ ಅರ್ಥ ಏನು? ಲಕ್ಷಣಗಳಿಂದ ಕೂಡಿದಂತಹ ಉತ್ತಮ ಲಕ್ಷಣ ಭರಿತನಾದಂತಹ ಹನುಮಂತ ಅಂತಾನೆ ಅರ್ಥ. ಹಾಗಾಗಿ ಎರಡಕ್ಕೂ ವಿರೋಧ ಇಲ್ಲ. ಹೀಗೆ ಇಲ್ಲೂ ಕೂಡ ಒಂದು ಕಡೆ ಕುಮಾರ ಅಂತ ಬರುತ್ತೆ, ಒಂದು ಕಡೆ ತ್ರಿಶೂಲ ಪಾಣಿಹಿ ಅಂತೆಲ್ಲ ಬರುತ್ತೆ. ಅದಕ್ಕೆ ಆಚಾರ್ಯರು ನಿರ್ಣಯ ಕೊಟ್ಟರು, ರುದ್ರಸ್ತು ತಸ್ಯಾಸ್ತಪಸ, ರುದ್ರದೇವರೇ ವರವನ್ನು ಕೊಟ್ಟಿದ್ದು ಅಂತ. ಹೀಗೆ ಒಂದು ನಿರ್ಣಯದ ಮುಖ, ಇನ್ನೊಂದು ಯಾವ ಪ್ರಸಂಗ ಆದ ಮೇಲೆ ಯಾವ ಪ್ರಸಂಗ ನಡೆಯಿತು ಅನ್ನುವಂತಹ ಮುಖದಲ್ಲಿ ನಮಗೆ ತಾತ್ಪರ್ಯ ನಿರ್ಣಯ ತುಂಬಾ ಉಪಕಾರಿಯಾಗುತ್ತೆ. ಈ ರೀತಿಯಾಗಿ ಒಟ್ಟಿನಲ್ಲಿ ಆ ರುದ್ರದೇವರು ಕೊಟ್ಟಂತಹ ಮಾಲೆಯನ್ನ ಹ್ಮ್ ಅಂಬೆ ಸ್ವೀಕಾರ ಮಾಡಿ ಅನೇಕ ರಾಜರ ಹತ್ರ ಹೋಗ್ತಾಳೆ. ಹೋದಾಗ ಏನಾಯ್ತು? ತಾಮ್ನ ಭೀಷ್ಮ ಭಯಾತ್ ಕೇಪಿ, ಪುರಾಣಿಕರ ಒಂದು ಪುಸ್ತಕದಲ್ಲಿ ನಾ ಅಂತ ಇದೆ, ಅದು ನಾ ಅಲ್ಲ ನ. ತಾಮ್ನ ಭೀಷ್ಮ ಭಯಾತ್ ಕೇಪಿ ಜಗೃಹುಸ್ತಾಂ ಹಿ ಸಾತತಃ ದ್ರುಪದಸ್ಯ ಗೃಹತ್ವಾರೀನ್ ದ್ರುಪದಸ್ಯ ಗೃಹದ್ವಾರಿ ನ್ಯಸ್ಯ ಯೋಗಾತ್ ತನುಂ ಜಹೌ.
ಪದಚ್ಛೇದ. ತಾಂ ನ ಭೀಷ್ಮ ಭಯಾತ್ ಕೇ ಅಪಿ ಜಗೃಹುಹು ತಾಂ ಹಿ ಸಾ ತತಃ ದ್ರುಪದಸ್ಯ ಗೃಹದ್ವಾರಿ. ಅದು ತ್ವಾರಿ ಅಂತ ಆಗಿದೆ, ದ್ವಾರಿ ಅಂತ ಆಗ್ಬೇಕು, ಅಂದ್ರೆ ಗೃಹದ್ವಾರ, ಮನೆಯ ಬಾಗಿಲು ಅಂತ. ದ್ರುಪದಸ್ಯ ಗೃಹದ್ವಾರಿ ನ್ಯಸ್ಯ ಯೋಗಾತ್ ತನುಂ ಜಹೌ. ರಾಜರ ಹತ್ರ ಹೋಗಿ ಹೇಳ್ತಾಳೆ, ಈ ರೀತಿ ಮಾಲೆ ಇದೆ, ಹಾಕೊಳ್ಳಿ, ಹಾಕೊಂಡವ್ರು ಭೀಷ್ಮನ್ ಕೊಲ್ತೀರಿ ಅಂತ ರುದ್ರದೇವರವರೇ ಇದೆ ಅಂತ ಹೇಳ್ತಾರೆ. ಆದರೆ ಆಗಿನ ಕಾಲದ ಎಲ್ಲ ರಾಜರಿಗೆ ತಾಮ್ನ ಭೀಷ್ಮ ಭಯಾತ್ ಕೇಪಿ, ಭೀಷ್ಮರ ಮೇಲಿನ ಹೆದರಿಕೆಯಿಂದಾಗಿ ಯಾರೂ ಕೂಡ ಆ ಮಾಲೆಯನ್ನ ನ ಜಗೃಹುಹು ತೆಗೆದುಕೊಳ್ಳೇ ಇಲ್ಲ. ಭೀಷ್ಮರ ಮೇಲೆ ಯಾಕೆ ಹೆದರಿಕೆ, ಅವ್ರು ಯಾರನ್ನು ಕೊಂದಿದ್ದಾರೆ ಅಂತ ಹೇಳಿದ್ರೆ, ಕಾಶಿರಾಜನ ಇಬ್ಬರು ಮೂರು ಜನ ಮಕ್ಕಳಿದ್ರಲ್ಲ, ಅಂಬೆ, ಅಂಬಿಕೆ, ಅಂಬಾಲಿಕೆ, ಅವರನ್ನು ಅಪಹಾರ ಮಾಡಿಕೊಂಡು ಬರ್ಬೇಕಾದ್ರೆ ಭೀ ಭೀಷ್ಮಾಚಾರ್ಯರು ಅಲ್ಲಿ ಇದ್ದಂತಹ ಎಲ್ಲ ರಾಜರನ್ನು ಕೂಡ ಮತ್ತು ಬ್ರಹ್ಮದತ್ತನನ್ನ ಎಲ್ಲರನ್ನು ಕೂಡ ಸೋಲಿಸಿದ್ರು ಅಂತ ನಾವು ಹಿಂದೆ ಕೇಳಿದ್ವಿ. ಪಾಣಿಗ್ರಹಣ ಕಾಲೀತು ಬ್ರಹ್ಮದತ್ತಸ್ಯ ವೀರ್ಯವಾನ್ ವಿಜಿತ್ಯತಂ ಸಾಲ್ವರಾಜನ್ ಸಮೇತಾನ್ ಕ್ಷತ್ರಿಯಾನಪಿ. ಅಲ್ಲಿ ಇದ್ದಂತಹ ಎಲ್ಲ ಕ್ಷತ್ರಿಯ ರಾಜರನ್ನು ಕೂಡ ಸೋಲಿಸಿ ಕರೆದುಕೊಂಡು ಬಂದಿದ್ರು ಭೀಷ್ಮಾಚಾರ್ಯರು ಒಬ್ಬರೇ. ಹಾಗಾಗಿ ಭೀಷ್ಮರ ಪರಾಕ್ರಮ ಏನು ಅಂತ ಜಗತ್ತಿಗೆ ಪರಿಚಯ ಆಗಿತ್ತು. ಹಾಗೆ ಭೀಷ್ಮಾಚಾರ್ಯರ ಮೇಲಿನ ಹೆದರಿಕೆಯಿಂದಾಗಿ ಆ ಮಾಲೆಯನ್ನು ಯಾರೂ ಕೂಡ ನ ಜಗರುಹು ಸ್ವೀಕಾರ ಮಾಡಲೇ ಇಲ್ಲ. ಕೊನೆಗೆ ಇವಳಿಗೆ ಬೇರೆ ಆಪ್ಷನ್ ಇಲ್ಲ, ತಾನೇ ಮಾಡಿದಳು ದ್ರುಪದಸ್ಯ ಗೃಹದ್ವಾರಿ. ದ್ರುಪದ ರಾಜ, ಹಿಂದೆ ನಾವು ಕೇಳಿದವಲ್ಲ, ಪೃಷತ ರಾಜನ ಮಗ, ಪೃಷತ ರಾಜನ ರಿತಸ್ಖಲನಾಗಿ ಅದನ್ನ ಹ್ಮ್ ತನ್ನ ಕಾಲಿಂದ ಮುಚ್ಚಿದ, ಪಾದದಿಂದ ಮುಚ್ಚಿದ, ಅಲ್ಲಿ ದ್ರುಪದ ಹುಟ್ಟಿದ. ಆ ದ್ರುಪದ ರಾಜನ ಗೃಹದ್ವಾರಿ ಅರಮನೆಯ ಬಾಗಿಲಿನಲ್ಲಿ ಆ ಒಂದು ಮಾಲೆಯನ್ನ ಇಟ್ಟು ಯೋಗ ತನುಂ ಜಹವು, ಯೋಗ ಶಕ್ತಿಯಿಂದಾಗಿ ತನ್ನ ಶರೀರವನ್ನ ತ್ಯಾಗ ಮಾಡಿದಳು. ಹೀಗೆ ಹೇಗಾದರೂ ಮಾಡಿ ಭೀಷ್ಮನನ್ನ ಕೊಲ್ಬೇಕು ಕೊಲ್ಬೇಕು ಅಂತ ಅನೇಕ ರೀತಿಯಲ್ಲಿ ಪ್ರಯತ್ನ ಮಾಡಿದಂತಹ ಅಂಬೆ ಕೊನೆಗೆ ಅದು ಈ ಒಂದು ಜನ್ಮದಲ್ಲಿ ಸಾಧ್ಯವಾಗದೇನೆ ತಾನೇ ಮಾಡಿದಳು. ಯೋಗ ಶಕ್ತಿಯಿಂದಾಗಿ ದೇಹತ್ಯಾಗವನ್ನು ಮಾಡಿ ಆ ಮಾಲೆಯನ್ನ ಆ ದ್ರುಪದ ರಾಜನ ಅರಮನೆಯ ಮುಂದ್ಗಡೆ ಇಟ್ಟು ದೇಹತ್ಯಾಗ ಮಾಡಿಬಿಟ್ಲು. ಅದಾದ್ಮೇಲೆ ಮುಂದೇನಾಯಿತು ಎಂಬಂತ ವಿಚಾರವನ್ನು ಮತ್ತೆ ನೂರ ಮೂರನೇ ಶ್ಲೋಕದಿಂದಾಗಿ ಆಚಾರ್ಯರು ತಿಳಿಸ್ತಾ ಹೋಗ್ತಾರೆ. ಆ ಚಿಂತನೆಯನ್ನ ಮತ್ತೆ ನಾಳೆಯ ಪಾಠದಲ್ಲಿ ಮಾಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣ ಮಸ್ತು. ನಿನ್ನೆ.